2016ರಿಂದ ಮಹಾಲಕ್ಷ್ಮಿ ರಾಜಾಜಿನಗರ ಕ್ಷೇತ್ರದಲ್ಲಿ 2007ರಲ್ಲಿ ಕಾಲೇಜ್ ಪ್ರಾರಂಭ ಆಗಿ ಕ್ಷೇತ್ರ ವಿಭಜನೆ ಆದ ನಂತರ 2016ರಿಂದ ಆ ಕಟ್ಟಡ ಶಿಥಿಲವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಲೇಔಟ್ನಲ್ಲಿ 16ರಿಂದ ಕಾಲೇಜು ನಡೀತಾ ಇದೆ. ಸುಮಾರು 10 ಕೋಟಿ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಕಾಲೇಜನ್ನು ಕಟ್ಟಿರ್ತಕ್ಕಂಥದ್ದು ಹಂತ ಹಂತವಾಗಿ 40 ಕೊಠಡಿಗಳಿದೆ ಅಲ್ಲಿ. ನಾನು ಸಚಿವರಿಗೂ ಮನವಿ ಮಾಡ್ಕೊಂಡಿದ್ದೇನೆ, ಸರ್ಕಾರಕ್ಕೂ ಮನವಿಯನ್ನ ಮಾಡ್ಕೊಂಡಿದ್ದೇನೆ, ಒಂದು ಪ್ರತ್ಯೇಕವಾದ ಕಾಲೇಜನ್ನ ಕೊಡಬೇಕು ಮಹಾಲಕ್ಷ್ಮಿ ಲೇಔಟ್ಗೆ ಅಂತಕ್ಕಂಥದ್ದನ್ನ. ಈಗ ರಾಜಾಜಿನಗರದಲ್ಲಿ ಹೊಸ ಬಿಲ್ಡಿಂಗ್ ಪ್ರಾರಂಭ ಆಯ್ತಾ ಇದೆ, ಕೆಲವೇ ದಿನದಲ್ಲಿ ಆಗುತ್ತೆ. ಈ ವಿದ್ಯಾರ್ಥಿಗಳು ಅಲ್ಲಿಗೆ ಶಿಫ್ಟ್ ಆಯ್ತಾರೆ. 40 ಕೊಠಡಿಗಳಿರ್ತಕ್ಕಂಥ 10 ಕೋಟಿ ಖರ್ಚು ಮಾಡಿರ್ತಕ್ಕಂಥ ಕಟ್ಟಡನ ಖಾಲಿ ಬಿಡದ ನಾನು ಹಲವಾರು ಸರಿ ಮನವಿ ಮಾಡ್ಕೊಂಡಿದ್ದೇನೆ. ಜೊತೆಗೆ ರಾಜ್ಯದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಕಾಲೇಜ್ಗಳಿಲ್ಲ ಅಂತಕ್ಕಂಥದ್ದನ್ನ ಕೇಳಿದ್ದೇನೆ. 14 ಇಡೀ ರಾಜ್ಯದಲ್ಲಿ, ಬೆಂಗಳೂರು ನಗರದಲ್ಲಿ 6, ಗ್ರಾಮೀಣ ಪ್ರದೇಶದಲ್ಲಿ 8 ಕಡೆ ಕಾಲೇಜ್ ಇಲ್ಲ ಅಂತಕ್ಕಂಥದ್ದನ್ನ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸುಮಾರು ಸುಸಜ್ಜಿತವಾದ ಕಾಲೇಜು 10 ಕೋಟಿ ರೂಪಾಯಿ ಖರ್ಚು ಮಾಡಿರ್ತಕ್ಕಂಥ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಒಂದು ಕಾಲೇಜು ಕೊಡಬೇಕು. ಆ ಕಾಲೇಜು ಯಾವ್ಯಾವ ಡಿಸ್ಟೆನ್ಸ್ ಐತೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಸಚಿವರಿಗೆ ಅಧಿಕಾರಿಗಳು ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇವತ್ತು ಮಹಾಲಕ್ಷ್ಮಿ ಲೇಔಟ್ನಲ್ಲಿ 800 ಮಕ್ಕಳು ಆ ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂಥದ್ದು. ರಾಜಾಜಿನಗರದಲ್ಲಿ 892 ಮಕ್ಕಳಂತ ಕೊಟ್ಟಿದ್ದಾರೆ. ಮಹಾಲಕ್ಷ್ಮಿ ಲೇಔಟ್ನ ಕಟ್ಟಡದಲ್ಲಿ 800 ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. BCom ಮತ್ತು BCA ನಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಕ್ಕಂಥದ್ದು.
ಆಯ್ತು
ಎಲ್ಲಿ ಗ್ರಾಮೀಣ ಪ್ರದೇಶದಲ್ಲೋ 100ಕ್ಕಿಂತ ಕಡಿಮೆ ಇರ್ತಕ್ಕಂಥದ್ದಲ್ಲಿ ಹಲವಾರು ಬಾರಿ ಕ್ಯಾನ್ಸಲ್ ಮಾಡಿ ಬೇರೆ ಬೇರೆ ಕಡೆ ಕೊಟ್ಟಿರ್ತಕ್ಕಂಥ ನಿರ್ದೇಶನಗಳಿದೆ. ಇಲ್ಲಿ ಸುಮಾರು 3,500 4,000 ಮಕ್ಕಳು ಓದ್ತಕ್ಕಂಥ ಒಂದು ಕಟ್ಟಡ ಇರೋದ್ರಿಂದ ಇಲ್ಲ ಹೊಸದಾಗಿ ಒಂದು ಕಾಲೇಜನ್ನಾದ್ರೂ ಕೊಡ್ಲಿ, ಇದು ಕಾಲೇಜನ್ನಾದ್ರೂ ಕೊಡ್ತಕ್ಕಂಥದ್ದು, ಇಲ್ಲಾದ್ರೆ ಪ್ರತ್ಯೇಕವಾಗಿ ಪ್ರಥಮ ದರ್ಜೆ ಕಾಲೇಜನ್ನು ಕೊಡ್ತಕ್ಕಂಥದ್ದು, ಅಥವಾ ಇಲ್ಲ ಕಾಮರ್ಸ್ ಮತ್ತು ಮ್ಯಾನೇಜ್ಮೆಂಟ್ ಕೋರ್ಸ್ನ ಪ್ರೊಫೆಷನಲ್ ಕೋರ್ಸ್ ಮಾಡೋದಕ್ಕೆ ನೀವು ಸ್ಯಾಂಕ್ಷನ್ ಮಾಡಿದ್ರೆ ಆ ಭಾಗದಲ್ಲಿ ಇರ್ತಕ್ಕಂಥ ರಾಜಾಜಿನಗರ ಇರ್ಬೋದು, ಮಹಾಲಕ್ಷ್ಮಿ ಲೇಔಟ್ ಇರ್ಬೋದು, ಈ ಭಾಗದಲ್ಲಿ ಗ್ರಾಮೀಣ ಪ್ರದೇಶ ಬಂದಿರತಕ್ಕಂಥ ಸಾವಿರಾರು ಮಕ್ಕಳು ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಆಯ್ತು, ಓಕೆ, ಆಯ್ತು, ಓಕೆ. ಇನ್ನೊಂದು ಕಾಲೇಜ್ ಆಗ್ಬೇಕು ಈಗ ನಿಮಗೆ.
ಇಲ್ಲ ಪ್ರತ್ಯೇಕ ಕಾಲೇಜ್ ಕೊಡಬೇಕು, ಇಲ್ಲ ಪ್ರೊಫೆಷನಲ್ ಕೋರ್ಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ಹೇಳ ಬಯಸ್ತೇನೆ.
ಓಕೆ ಮಂತ್ರಿ ಅವರೇ,
ಜೊತೆಗೆ ನಮ್ಮ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಅದು ಪ್ರಾಥಮಿಕ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಸುಮಾರು 60 ಕೋಟಿ ಖರ್ಚು ಮಾಡಿ ಕಾಲೇಜನ್ನ ಹೈಸ್ಕೂಲನ್ನ ಕಟ್ಟಿದ್ದೇವೆ ಸಭಾಧ್ಯಕ್ಷೆ. ಇಡೀ ರಾಜ್ಯದಲ್ಲಿ ಸುಸಜ್ಜಿತ ಕಾರ್ಪೊರೇಟ್ ಶಾಲೆಗಿಂತ ಅತ್ಯುತ್ತಮವಾದ ಶಾಲೆಗಳಿದೆ. ಒಂದು ದಿನ ಒಬ್ಬ ಅಧಿಕಾರಿ ಬಂದು ನಮ್ಮ ಕಾಲೇಜ್ ಐತೆ ಅಂತ ನೋಡಿಲ್ಲ, ಒಬ್ಬ ಅಧಿಕಾರಿಗಳು ಬಂದು ಯಾರು ಬಂದು ನೋಡಿಲ್ಲ.
ಓಕೆ, ಈಗ
ಆ ಪರಿಸ್ಥಿತಿ ಇದೆ. 4 ಸ್ಕೂಲ್ಗಳು ಕಟ್ಟಿರ್ತಕ್ಕಂಥದ್ದು ಕಾರ್ಪೊರೇಟ್ ಶಾಲೆಗಿಂತ ಅತ್ಯುತ್ತಮವಾದ ಶಾಲೆಗಳಿದೆ.
ಸಂತೋಷ ಗೋಪಾಲ್ ಅವರೇ, ನಿಮ್ಮ ಕೆಲಸ ನಮ್ಗೆ ಸಂತೋಷ.
ಒಬ್ಬ ಅಧಿಕಾರಿಗಳು ನಮ್ಮ ಶಾಲೆ ಐತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿಲ್ಲ.
ಈಗ ನೀವು ಕಾಲೇಜ್ ಬಗ್ಗೆ ಚರ್ಚೆ ಮಾಡ್ತಿದ್ದೀರಿ, ಸ್ಕೂಲ್ ಬಗ್ಗೆ ಮತ್ತೆ ಮಾತಾಡುವ. ಈಗ ಕಾಲೇಜ್ ಉತ್ತರ ಕೊಡಿ.
ಅಧ್ಯಕ್ಷರೇ, ಈ ವಿಚಾರ ನಮ್ಮ ಮತ್ತೊಬ್ಬ ಹಿರಿಯ ಮಾಜಿ ಸಚಿವರು ಶಾಸಕರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಸಾಹೇಬರು ಹಿಂದೇನೂ ಮಾತಾಡಿದ್ದಾರೆ ಈ ವಿಚಾರ. ಇದು ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ವಾಸ್ತವಿಕ ವಿಚಾರ. ಹಿಂದೆ ಇಲ್ಲಿ ಕಟ್ಟಡ ಶಿಥಿಲ ಆದಂಥ ಸಂದರ್ಭದಲ್ಲಿ ಅಲ್ಲಿ ಅದಕ್ಕೆ ಸ್ಥಳಾಂತರ ಮಾಡಿ ತಾತ್ಕಾಲಿಕವಾಗಿ ಅದನ್ನು ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ವಾಸ್ತವ. ಈಗ ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳಿದಾಗೆ ಬಹಳಷ್ಟು ಕಡೆ ಹಿಂದೆ ಅವೈಜ್ಞಾನಿಕವಾಗಿ ಹೋಬಳಿ ಮಟ್ಟದಲ್ಲೆಲ್ಲ ಕಾಲೇಜು ತೆಗೆದುಬಿಟ್ಟಿದ್ದಾರೆ. ಅಲ್ಲಿ ದಾಖಲಾತಿ ಸಂಖ್ಯೆ ಕಮ್ಮಿ ಇದೆ. ಕಳೆದ ವರ್ಷ ಒಂದು ಭಾಗದಲ್ಲಿ ನಾವು 26 ಜನ ಮಕ್ಕಳಿದ್ರು ಅಂತೇಳಿ ಅದನ್ನ ಸ್ಥಳಾಂತರ ಮಾಡುವಂಥ ಸಂದರ್ಭದಲ್ಲಿ ಆ ಭಾಗದ ಶಾಸಕರು ನನ್ನ ಮೇಲೆ ಬಹಳ ಸಿಟ್ಟಾಗ್ಬಿಟ್ರು. ಬಹಳ ಸಿಟ್ಟಾಗಿ ಏನು ನೀವು ನಮಗೆ ತೊಂದರೆ ಮಾಡ್ತಾ ಇದ್ದೀರಾ ಹಾಗೆ ಹೇಗೆ ಅಂತಕ್ಕಂಥ ರೀತಿಯಲ್ಲಿ ಇದೆ. ಈಗ ನಾನು ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಲ್ಲೂ ಮನವಿ ಮಾಡ್ತೇನೆ, ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ವಾಸ್ತವಿಕ. ಹೋಬಳಿ ಮಟ್ಟದಲ್ಲೆಲ್ಲ ಕಾಲೇಜು ಯಾವ ಕಾರಣಕ್ಕೆ ಹಿಂದೆ ಮಾಡಿದ್ರು ಅಂತಕ್ಕಂಥದ್ರ ಬಗ್ಗೆ ನಾನು ಹೋಗೋದಿಲ್ಲ. ಆದ್ರೆ ಮಕ್ಕಳ ಏನು ಭವಿಷ್ಯತ್ತು ದೃಷ್ಟಿಯಲ್ಲಿ ಅವರು ಹೆಚ್ಚು ಸ್ಪರ್ಧಾತ್ಮಕತೆಯನ್ನ ಬೆಳೆಸ್ಕೋಬೇಕಾದ್ರೆ ತಾಲೂಕು ಮಟ್ಟದಲ್ಲೇ ಬೇಕಾದ್ರೆ 2000 ಅಲ್ಲ 5000 6000 ಮಕ್ಕಳಿದ್ರು ಕಾಲೇಜು ತಪ್ಪಿಲ್ಲ, ಗುಣಾತ್ಮಕ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೋಬಳಿ ಮಟ್ಟದಲ್ಲಿ ಹೋದಾಗ ಒಂದು ಕ್ಲಾಸಲ್ಲಿ 10 ಜನ 20 ಜನ ಕೂತಾಗ ಅಲ್ಲಿ ಕಾಂಪಿಟೇಟಿವ್ನೆಸ್ ಬರೋದಿಲ್ಲ, ಸ್ಪರ್ಧಾತ್ಮಕತೆ ಬರೋದಿಲ್ಲ, ಮತ್ತೆ ಭಾಷೆ ಕಲೀಲಿಕ್ಕೂ ಮತ್ತೊಂದಕ್ಕೂ ಎಲ್ಲದಕ್ಕೂ ತೊಂದರೆ ಆಗುತ್ತೆ. ಅದರಿಂದ ನಾನು ಕೇಳೋಂಥದ್ದು, ಈಗ ಸುಮಾರು ಏನೀಗ ನಾವು 14 ಕಡೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಲೇಜ್ ಇಲ್ಲ ಅಂತಕ್ಕಂಥದ್ದು ನಮ್ಮ ಗಮನದಲ್ಲಿದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೇನೆ ಈ ವಿಚಾರ. ಆದ್ರೆ ಶಾಸಕರುಗಳು, ಸ್ಥಳೀಯ ಶಾಸಕರುಗಳು ನಮಗೆ ಸಹಕಾರ ಕೊಡಬೇಕಾಗತ್ತೆ. ಎಲ್ಲೆಲ್ಲಿ ವಿದ್ಯಾರ್ಥಿಗಳ ಪ್ರವೇಶಾತಿ ಕಮ್ಮಿ ಇದೆ, ಖಂಡಿತ ಸದಸ್ಯರು ಹೇಳಿದಾಗೆ ಅದನ್ನ ನಾವು ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಕೊಡುವಂಥದ್ದಕ್ಕೆ ನಾವು ಗಮನ ಹರಿಸ್ಬೋದು. ಆದ್ರೆ ಬಹಳಷ್ಟು ಶಾಸಕರ ಒತ್ತಡ ಮತ್ತು ಅವರ ಏನು ನಮಗೆ ಮೇಲೆ ಜಗಳಕ್ಕೆ ಬರ್ತಾರೆ. ಅದರಿಂದ ಇಂಥ ಒಂದು ಸಂದರ್ಭದಲ್ಲಿ ನಾವು ಈಗ ಅದನ್ನ ಈ ವರ್ಷ ಅದರ ಮಾಹಿತಿಯನ್ನ ತಗೊಂಡು ಖಂಡಿತ ಏನು ಶಾಸಕರು ಹೇಳ್ತಾ ಇರ್ತಕ್ಕಂಥ, ಗೌರವಾನ್ವಿತ ಶಾಸಕರು ಹೇಳ್ತಾ ಇರ್ತಕ್ಕಂಥ ವಿಚಾರವನ್ನ ಅದನ್ನ ಗಂಭೀರವಾಗಿ ತಗೊಂಡು ಅದನ್ನ ಸ್ಥಳಾಂತರ ವರ್ಗಾಯಿಸತಕ್ಕಂಥ ಒಂದು ಕೆಲಸಕ್ಕೆ ನಾವು ಕ್ರಮ ತೆಗೆದುಕೊಳ್ತೀವಿ.
ಅಲ್ಲ, ಸಭಾಧ್ಯಕ್ಷರು, ಏನಿಲ್ಲ, ಕೆಲವು ಕ್ಷೇತ್ರ ಈಗೇನು ಉತ್ತರದಲ್ಲಿ ಕೊಟ್ಟಿರೋ ಹಾಗೆ 14 ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಏನು ಡಿಗ್ರಿ ಕಾಲೇಜ್ ಇಲ್ಲ, ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜ್ ಇಲ್ಲ.
ಓಕೆ
ಹಾಗಾಗಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ, ಯಾವ ವಿಧಾನಸಭಾ ಕ್ಷೇತ್ರದಲ್ಲಿಲ್ಲ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸದಾಗಾರ ಪರ್ಮಿಷನ್ ಕೊಡಿ ಅಂತ ದಯವಿಟ್ಟು ಈ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ.
ಓಕೆ
ನಿಮ್ಗೆ ಹೇಳ್ಬೇಕು ಅಂದ್ರೆ ಸರ್,
ವೀರೇಂದ್ರ ಪಪ್ಪಿ
ಸನ್ಮಾನ್ಯ ಸಚಿವ.
ನಮ್ಮ ಕಂದಾಯ ಸಚಿವರು ಇದ್ದಾರೆ ಇವಾಗ ಬ್ಯಾಟರಾಯನಪುರದಲ್ಲೇನು, ಅಲ್ಲಿ 8 ಲಕ್ಷ ಜನಸಂಖ್ಯೆ ಇದೆ ಸರ್, ಒಂದು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಇಲ್ಲ. ಬೆಂಗಳೂರು ಸೌತ್ ಅಲ್ಲ 12 ಲಕ್ಷ ಜನಸಂಖ್ಯೆ ಇದೆ ಸರ್, ಒಂದು ಡಿಗ್ರಿ ಕಾಲೇಜ್ ಇಲ್ಲ ಸರ್.
ಆಯ್ತು, ಈಗ ನಿಮ್ಗೆಲ್ಲ ಮಾಹಿತಿಗಳು ಸ್ಪಷ್ಟವಾಗಿದೆ. ಯಾಕೆ ನೀವು ಕೂಡ ಮಂತ್ರಿ ಆಗಿದ್ರಿ ಹಿಂದೆ, ಅದೇ ಮಾಹಿತಿ ಎಲ್ಲ ಕರೆಕ್ಟ್ ಇದೆ, ಆಗ್ಬೇಕಲ್ಲ ಕೆಲಸ.
ಅಲ್ಲ ಸರ್, ನಾನೇ 12 ಅಲ್ಲ ಅಲ್ಲ ಸರ್, ಅಲ್ಲಲ್ಲ 12 ಕಾಲೇಜು
ಅಧ್ಯಕ್ಷರೇ, ಈಗ ಅವರೇ ಇದ್ರು
ಆಯ್ತು, ಅವ್ರು
ಅಲ್ಲಪ್ಪ.
ನಗರದಲ್ಲೇ ಇದ್ರಿ.
ಈಗ
ಈಗ ಗೋಪಾಲಯ್ಯನವರು
ಈಗ
ಆಯ್ತು,
ಮಂತ್ರಿಗಳಾಗಿದ್ರು.
12 ಕಾಲೇಜ್ ಇವ್ರು ಒಂದು ಅಲ್ಲ ಅಲ್ಲ
ಈಗ ಹೇಳ್ತಾರಲ್ಲ
ಈಗ ಸನ್ಮಾನ್ಯ
ಒಂದ್ ನಿಮಿಷ
ಗೋಪಾಲ
ಗೋಪಾಲಯ್ಯನವರು ಮಂತ್ರಿಗಳಾಗಿದ್ರು.
ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಅಲ್ಲ
ಸರ್ಕಾರದಲ್ಲಿ
ಅಲ್ಲ
ನೋಡಿ, ನಾನು ಅದನ್ನೇ ನಿಮ್ಗೆ
ಎಲ್ಲ ಅಧಿಕಾರ ನಿಮ್ ಕೈಯಲ್ಲಿ.
ಅಲ್ಲ
ನೀವು ಅವತ್ತೇ
ಯಾಕೆ ನೋಡಿ ಅವಕಾಶ ಕೊಟ್ಟ ನೀವು ಈ ರೀತಿ
ಅಲ್ಲ ಅವರು
ಕೊಡ್ಬೋದಿತ್ತಲ್ಲ,
ನೀವೇ ಮಂತ್ರಿ ಆಗಿದ್ದವರು ಕಳೆದ
ಆಯ್ತು
ಎಲ್ಲ ಮಾಹಿತಿ ನಿಮ್ಮ ಹತ್ರನೇ ಇದೆ.
ವರ್ಷ, ಈಗ ಬಂದು ಯಾವ್ದು ಮಾಡಿ ಇದು ಮಾಡಿ ಆಗ್ತದ ಕಷ್ಟ ಏನಂತ ಗೊತ್ತಿಲ್ವಾ
ಒಪ್ಕೊಳ್ತೀನಿ. ಅಲ್ಲ ಅಲ್ಲ ಅಲ್ಲ, ನಾನೇನ್ ಒಂದ್ ನಿಮಿಷ
ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ,
ಅದರಲ್ಲಿ?
ಒಂದ್ ನಿಮಿಷ ಅಲ್ಲಪ್ಪ, ನಾನು 12 ಕಾಲೇಜ್ ಶಿಫ್ಟ್ ಮಾಡಿದ್ದೀನಿ.
ಎಲ್ಲ ಅಧಿಕಾರ ನಿಮ್ಮ ಹತ್ರನೇ ಇತ್ತಲ್ಲ, ಯಾಕೆ ಕೊಡ್ಲಿಲ್ಲ? ಪಾಪ ಅವರು ಸಚಿವರಾಗಿ ಕೆಲಸ ಮಾಡಿದ್ರು ಸನ್ಮಾನ್ಯರು.
ಆಯ್ತು,
12 ಕಾಲೇಜು ಬಲಿಷ್ಠ ಕ್ಷೇತ್ರದಿಂದ ತಂದು ಶಿಫ್ಟ್ ಮಾಡಿದ್ದೀನಿ. ನೀವು ಒಂದ್ ಕಾಲೇಜ್ ಶಿಫ್ಟ್ ಮಾಡಿ ಅಪ್ಪ, ಒಂದ್ ಕಾಲೇಜ್ ಶಿಫ್ಟ್ ಮಾಡು, ನಾನು 12 ಮಾಡಿದ್ದೀನಿ.
ಓಕೆ, ಆಯ್ತು. ಅಶ್ವಥ್ ಕೂತ್ಕೊಳ್ಳಿ ಈಗ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಶ್ವಥ್ ಅವರೇ
ನೀವು ಒಂದ್ ಕಾಲೇಜ್ ಶಿಫ್ಟ್ ಮಾಡಿ ನೋಡೋಣ.
ಈಗಾಗ್ಲೇ ಒಂದು ಮಾಡಾಯ್ತು,
ಆಯ್ತು, ಕೂತ್ ಅಲ್ಲಿ ಯಾಕೆ ಮಾತಾಡ್ತೀರಿ?
ಏನ್ ಸರ್?
ಅಶ್ವಥ್ ಅಲ್ಲಿ ಯಾಕೆ ನೀವು ಮಾತಾ ಇಲ್ಲಿ ಕೂತ್ಕೊಳ್ಳಿ.
ಬ್ಯಾಟ್ರಾಯನ್ಪುರಕ್ಕೆ ಈಗಾಗ್ಲೇ ನಾವು ಶಿಫ್ಟ್ ಮಾಡಾಯ್ತು.
ಸರ್, ಕೋವಿಡ್ ಬಂತು 1.5 ವರ್ಷ ನಾವೇನು ಮಾಡ್ಲಿಕ್ಕಾಗಿರ್ಲಿಲ್ಲ.
ಗೋಪಾಲ ಅವರು ಆಯ್ತು, ಎಲ್ಲ ಕೋವಿಡ್ ಒಂದು ರೀಸನ್.
ಅಲ್ಲ ಪರವಾಗಿಲ್ಲ, ಒಪ್ಕೊಳ್ತೀನಿ.
ಈಗ
12 ಕಾಲೇಜ್ ಶಿಫ್ಟ್ ಮಾಡಿದ್ದೀನಿ, ಇವ್ರು ಒಂದ್ ಕಾಲೇಜ್ ಮಾಡ್ಲಿ.
ಅಶ್ವಥ್ ಅವ್ರು ಕೂತ್ಕೊಳ್ಳಿ, ಗೋಪಾಲ ಅವ್ರು ಮಾತಾಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ರಾಜ್ಯದಲ್ಲಿ 14 ಕ್ಷೇತ್ರದಲ್ಲಿ ಕಾಲೇಜುಗಳಿಲ್ಲ.
ಈಗ
ನನ್ನ ಕ್ಷೇತ್ರದಲ್ಲಿ ಸುಸಜ್ಜಿತವಾದ 4000 ಮಕ್ಕಳು ಓದ್ತಕ್ಕಂಥ ಕಟ್ಟಡ ಇದೆ.
ಬಿಲ್ಡಿಂಗ್ ಇದೆ,
ನೀವು ಶಿಫ್ಟ್ ಮಾಡಾದ್ರೂ ಕೊಡಿ, ಇಲ್ಲ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಈ ವರ್ಷದಿಂದನೇ ಹೊಸ ಕಾಲೇಜು.
ಓಕೆ,
ನಾವು 14 ಜನ ಶಾಸಕರು ಏನ್ ಮಾಡಿದ್ದೇವೆ, ಅದ್ರಲ್ಲಿ ಬೆಂಗಳೂರು ಸೌತ್ ಸುಮಾರು 10 ಲಕ್ಷ ಜನಸಂಖ್ಯೆ, 6 ಲಕ್ಷ ಮತದಾರ ಇರ್ತಕ್ಕಂಥ ಕ್ಷೇತ್ರ. ದಯಮಾಡಿ ನಮ್ಗೆಲ್ಲ ಇದಿದೆ, ನಮ್ಮ ಅನುದಾನದಲ್ಲ ಇರ್ಬೇಕು ಕೊಡ್ತೀವಿ, ನಿಮ್ಮ ಹಣ ಕೇಳೋದಿಲ್ಲ.
ಆಯ್ತು ಮಂತ್ರಿ ಅವರೇ,
ನಮ್ಗೆ ಕಾಲೇಜ್ ಸ್ಯಾಂಕ್ಷನ್ ಮಾಡಿಕೊಡಿ ಅಂತಕ್ಕಂಥದ್ದನ್ನ ನನ್ನ ಕ್ಷೇತ್ರದ ಜನ ವಿದ್ಯಾರ್ಥಿಗಳ ಪರವಾಗಿ ಒತ್ತಾಯವನ್ನ ಮಾಡ್ತೇನೆ.
ಓಕೆ ಮಂತ್ರಿಗಳ ಅವರ ಕಾಲೇಜ್ ಬಗ್ಗೆ ಹೇಳಿ, ಬೇರೆ ವಿಷಯ ಮತ್ತೆ ಮಾತಾಡಿ.
ನಮ್ ಕಾಲೇಜ್ ಇದೆ, ಕಟ್ಟಡ ಇದೆ.
ಅಧ್ಯಕ್ಷರೇ, ತಮಗೆ ಗೊತ್ತಿದೆ ಇವತ್ತು ಎಷ್ಟು ಬೋಧಕರ ಹುದ್ದೆಗಳು ಖಾಲಿ ಇದೆ ಅಂತ ಹೇಳಿ. ಕಾಲೇಜು ಪ್ರಾರಂಭ ಮಾಡುವಂಥದ್ದು ಕಟ್ಟಡ ರೆಡಿ ಇದೆ, ಅದೇನು ತೊಂದರೆ ಇಲ್ಲ. ಕಾಲೇಜು ಪ್ರಾರಂಭ ಮಾಡ್ತಕ್ಕಂಥದ್ದು ನಾವು ಅದಕ್ಕೆ ಬೋಧಕರನ್ನ ಕೊಡ್ತಕ್ಕಂಥ ಕೆಲಸ ಆಗಬೇಕು. ನಾವು ಮತ್ತೊಂದು ಕಡೆ ತೆಗೆದು ಅಲ್ಲಿ ಕೊಡುವಂಥ ಕೆಲಸ ಆಗುತ್ತೆ. ಅದರಿಂದ ಇದು ಸ್ವಲ್ಪ ನಾವು ಮಾತಾಡಿದಷ್ಟು ಸುಲಭದ ವಿಚಾರ ಅಲ್ಲ. ಅದರಿಂದ ತಾವು ಹೇಳ್ತಾ ಇರ್ತಕ್ಕಂಥದ್ದು ವಾಸ್ತವಿಕ ಇದೆ, ಅದರಲ್ಲಿ ನಾನು ಎರಡು ಮಾತು ಇಲ್ಲ ಅಂತ ಹೇಳೋದಿಲ್ಲ.
ಆಯ್ತು, ಅದೇ ಆಗ್ತಾ ಒಂದು ಹೇಳಿ ಪರಿಚಯ.
ಅದರಿಂದ ನಾನು ಖಂಡಿತ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀನಿ ಈಗಾಗಲೇ.
ಆಯ್ತು, ಮುಗಿದ. ಎಸ್,
ಮತ್ತೊಮ್ಮೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನಿಮ್ಮ ಏನು ಬೇಡಿಕೆ ಇದೆ ಅದನ್ನ ಇದು ಮಾಡುವಂಥದಕ್ಕೆ ಪ್ರಯತ್ನ ಮಾಡ್ತೀನಿ.
ಓಕೆ, ಆಯ್ತು.
ಸನ್ಮಾನ್ಯ ಅಧ್ಯಕ್ಷ, ನೀವು ಕಾಲೇಜ್ ಕೂಡ.